Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ಫ್ರೈಡೆ. ಇವಾಗ ಕರೆಕ್ಟಾಗಿ ಡೈಲಿ ವ್ಲಾಗ್ ಮಾಡದೇ ಇರೋ ಕಾರಣಕ್ಕೆ ಡೇನೇ ಮರ್ತೋಗ್ಬಿಡುತ್ತೆ ಒಂದೊಂದು ದಿನ, ಯಾವ ಡೇ ಯಾವ ಡೇ ಯಾವ ಡೇ ಅಂತ. ನಿನ್ನೆ ಯಾವುದೇ ವ್ಲಾಗ್ ಮಾಡಿಲ್ಲ, ಹಾಗಾಗಿ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಚೈನ್ ಕೊಂಡಿದ್ದು ಹೇಗೇಗೋ ಕಾಣಿಸ್ಬಿಡ್ತು. ಓಕೆ, ಇವತ್ತು ಫ್ರೈಡೇ ಫ್ರೈಡೇ ವ್ಲಾಗ್. ನೆನ್ನೆ ಎಲ್ಲ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಎಲ್ಲ ಅದು ಇದು ಎಲ್ಲ ಸಣ್ಣ ಪುಟ್ಟ ಏನಾದರೂ ಒಂದು ಇದ್ದೇ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ಇವತ್ತು ಫ್ರೀ ಇದ್ದೀನಿ, ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೀನಿ. ನಾನು ವ್ಲಾಗ್ ಶುರು ಮಾಡಬೇಕು, ಏನಾದರೂ ಮಾಡಬೇಕು ಅಂದರೆ ಒಂದು ಹೊರಗಡೆ ಸೌಂಡ್ ಏನಾದರೂ ಇರುತ್ತೆ, ಇಲ್ಲ ಏನಾದರೂ ಇರಿಟೇಷನ್ ಆಗ್ತಾ ಇರುತ್ತೆ ಸೌಂಡಿಂದ. ಇವತ್ತು ಅಷ್ಟೇ ಬೆಳಗ್ಗೆನೇ ಎಲ್ಲೋ ಸೌಂಡ್ ಶುರು. ನಾನು ನೆನ್ನೆ ಅಂದ್ಕೊಂಡೆ ನಾಳೆಯಿಂದ ವ್ಲಾಗ್ ಮಾಡೋಣಪ್ಪ, ವ್ಲಾಗೇ ಮಾಡಿಲ್ಲ ಅಂತ. ಸೌಂಡ್ ನಿನ್ನೆ ಅಂದ್ಕೊಂಡಿದ್ದು ನಾಳೆ ಮಾಡೋಣ ಅಂತ, ಬಟ್ ಇವತ್ತು ಶುರು ಮಾಡಿದೆ. ನಿನ್ನೆ ನೋಡಿ ಏನೂ ಸೌಂಡ್ ಇರಲಿಲ್ಲ, ಇವತ್ತು ಪೂರ್ತಿ ಸೌಂಡ್. ಓಕೆ, ಇವತ್ತಿನ ಡೇ ವ್ಲಾಗ್ ಮಾರ್ನಿಂಗ್ ಯಾವಾಗಲೂ ಮಾರ್ನಿಂಗಿಂದಲೇ ಸ್ಟಾರ್ಟ್ ಮಾಡ್ತೀನಿ ಆಲ್ಮೋಸ್ಟ್ ಆಲ್. ಇವತ್ತು ತಿಂಡಿ ಬಂದು ಬಿಸಿಬೇಳೆ ಬಾತ್, ಅವರೆಕಾಯಿ ಬಿಸಿಬೇಳೆ ಬಾತ್. ಇವಾಗ ಒಂಥರ ಅವರೆಕಾಯಿ ಸೀಸನ್ ಅಲ್ವಾ, ಏನು ಮಾಡಿದ್ರು ಸ್ವಲ್ಪ ಅವರೆಕಾಯಿ ಹಾಕಿದರೆ ಸಮಾಧಾನ ಅನ್ನಂಗೆ ಅವರೆಕಾಯಿ ಹಾಕಿ ಮಾಡೋದು. ಎಳೆಯ ಎಳೆದು ಅವರೆಕಾಯಿ ಎಲ್ಲ ಎತ್ತಿಟ್ಟಿದ್ದೆ, ಹಾಗಾಗಿ ಇವಾಗ ಅದನ್ನೆಲ್ಲ ಹಾಕಿ ಮಾಡುವಂಥದ್ದು ಬಿಸಿಬೇಳೆ ಬಾತ್. ಚಿಡ್ಡು ಬಿಸಿನೀರು ಕೊಡಿ ಮಗ.
ಈ ವರ್ಷ ತುಂಬಾ ಚಳಿ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಯಾಕೆ ಅಂತಂದರೆ ಲಾಸ್ಟ್ ಇಯರ್ಗಿಂತ ಈ ವರ್ಷ ಚಳಿನಾ ಅಥವಾ ನಮಗೆ ಲಾಸ್ಟ್ ಇಯರ್ ಮರ್ತೋಗಿದೆಯಾ ಚಳಿ ಎಷ್ಟಿತ್ತು ಅನ್ನೋದೇ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಹೊತ್ತಂತೂ ಎದ್ದಿದ ತಕ್ಷಣ ಬಂದು ಇಲ್ಲಿ ಅಡುಗೆ ಮನೇಲಿ ನಿಂತು ತಣ್ಣೀರು ಮುಟ್ತಾ ಕೆಲಸ ಮಾಡಬೇಕು ಅಂದರೆ ಆ ಚಳೀಲಿ ಗಡಗಡ ನಡ್ಕೋ ಥರ ಫೀಲ್ ಆಗ್ತಿರುತ್ತೆ. ಬಟ್ ಒಂದೇನಪ್ಪ ಅಂದರೆ ಗ್ಯಾಸ್ ಮುಂದೆನೂ ಅಷ್ಟೇ ನಿಂತ್ಕೊತಾ ಇರ್ತೀವಿ, ಬಂದು ಕೈಯೆಲ್ಲ ತಣ್ಣಗಾದರೆ ಬೆಚ್ಚಗೆ ಆಗೋ ರೀತಿ ಕಾಯಿಸ್ಕೊಳ್ಳುವಂಥದ್ದು ಆಗ್ತಾ ಇರುತ್ತೆ. ಬಟ್ ಏನೇ ಚಳಿ ಇರಲಿ, ಸೆಕೆ ಇರಲಿ ಅಥವಾ ಎಷ್ಟೇ ಮಳೆ ಏನೇ ಇದ್ರೂ ನಮ್ಮ ಒಂದು ಟೈಮಿಂಗ್ಸ್ ಮಾರ್ನಿಂಗ್ ಏನಿರುತ್ತೆ ಆ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಇನ್ನೊಂದು ಏನಂದರೆ ನನಗೆ ಸ್ವೆಟರು ಜರ್ಕಿನ್ ಎಲ್ಲ ಹಾಕ್ಕೊಂಡು ಕೆಲಸ ಮಾಡೋದಕ್ಕೆ ಸ್ವಲ್ಪ ಇರಿಟೇಟ್ ಆಗುತ್ತೆ. ಕೆಲವೊಂದು ಟೈಮಲ್ಲಿ ತುಂಬ ಚಳಿ ಅನ್ಸಾಗ ಹಾಕ್ಕೊತೀನಿ. ಬಟ್ ಅಂದರೆ ನನಗೆ ತುಂಬ ಈಸಿಯಾಗಿ ಬೇಗ ಬೇಗ ಯಾವುದಾದ್ರೂ ಒಂದು ತೊಗೊಳಕ್ಕಾಗಲಿ ಕೆಲಸ ಮಾಡೋಕ್ಕಾಗಲಿ ಆಗೋದಿಲ್ಲ, ಏನೋ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟೇ ಚಳಿ ಇದ್ದರೂ ಆದಷ್ಟು ಅಡುಗೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಬೇಕಾದರೆ ಫುಲ್ಲು ಜರ್ಕಿನೆಲ್ಲ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಅಡುಗೆ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಆದಷ್ಟು ಜರ್ಕಿನ್ ಆಗ್ಬೋದು, ಸ್ವೆಟರ್ ಆಗ್ಬೋದು ಅವಾಯ್ಡ್ ಮಾಡ್ತೀನಿ. ಸಮ್ ಟೈಮ್ಸು ತುಂಬ ಆಗಲ್ಲ ಅಂದಾಗ ಮಾತ್ರ ಆ ಒಂದು ಚಳಿ ವೆದರ್ಗೆ ಹಾಕ್ಕೊಳ್ಳೇಬೇಕಾಗತ್ತೆ. ಬೆಳಗ್ಗೆ ಹೊತ್ತು ಬೇಗ ಏಳೋದ್ರಿಂದ ಸ್ವಲ್ಪ ಚಳಿ ಫೀಲ್ ಆಗ್ತಿರುತ್ತೆ. ಆಮೇಲೆ ಆಮೇಲೆ ಸ್ವಲ್ಪ ಒಂದು ಏಳು ಗಂಟೆ ಏಳುವರೆ ಮೇಲೆ ಲೈಟಾಗಿ ಒಂಚೂರು ಬಿಸಿಲು ಬರೋದಕ್ಕೆ ಶುರು ಆಗುತ್ತೆ, ಆವಾಗ ಏನೂ ಫೀಲ್ ಆಗೋದಿಲ್ಲ. ಈಗ ಸಖತ್ತು ಚಳಿ ಇರೋ ಕಾರಣಕ್ಕೆ ವಾಕಿಂಗ್ನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಏಕೆ ಅಂತಂದರೆ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ ಬೇಗನೆ. ಹಾಗಾಗಿ ಈ ಒಂದು ವೆದರ್ನ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಇನ್ನು ಇನ್ನೇನು ಸಮ್ಮರ್ ಹಾಲಿಡೇಸ್ ಬರುತ್ತೆ, ಬಂದಾಗ ಆಗ ನಮ್ಮ ವಾಕಿಂಗ್ ಎಲ್ಲ ಶುರು ಮಾಡಿದ್ರಾಯಿತು ಅಂತ. ನನಗೇನಪ್ಪ ಅಂದರೆ ಎಷ್ಟು ಟ್ರೈ ಮಾಡ್ತೀನಿ ಬೆಳಿಗ್ಗೆ ಮಕ್ಕಳು ಸ್ಕೂಲೆಲ್ಲ ಹೋದ್ಮೇಲೆ ಹೋಗೋಣ ಅಂತ, ಬಟ್ ಸಖತ್ತು ಗಾಳಿ ಇದೆ. ಈ ಗಾಳೀಲಿ ಓಡಾಡಿದ್ರೆ ಆಲ್ರೆಡಿ ನಾನು ಹೇಳ್ದಾಗೆ ಗಂಟ್ಲು ನೋವೆಲ್ಲ ಬರುತ್ತೆ. ಮನೆಯವರು ಬೈಯೋಕ್ಕೆ ಶುರು ಮಾಡ್ತಾರೆ, ನೀನು ಗಂಟ್ಲು ನೋವು ಬರೆಸ್ಕೊಂಡು ಜ್ವರ ಅಂತೆಲ್ಲ ಮಲ್ಗೋದು, ಆಮೇಲೆ ಯಾಕೆ ಬೇಕು ಬೇಡ, ನಿನ್ನ ಮನೇಲೇ ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಈ ಒಂದು ವೆದರ್ ಟೈಮಲ್ಲಿ ಸುಮ್ಮನಿರು ಅಂತ. ಹಾಗಾಗಿ ವಾಕಿಂಗ್ ಹೋಗೋದನ್ನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ.
ತಿನ್ನೋಕ್ಕಾಗುತ್ತೆ.
ಅಲ್ಲ, ಅರ್ಧ ಬಿಡಿಸ್ತೀರ, ಅರ್ಧ ರೊಕ್ಕ ಬಿಡಿಸ್ಕೊಡ್ತಾರೆ.
ಬಿಡಿಸ್ಬೇಡ, ಬನ್ನಿ ಬೂಂದಿ ಮಾಡಿ.
ಖಾರ ಬೂಂದಿ ನೀವೇ ಮಾಡ್ತಿದ್ರಲ್ಲ.
ನೆನ್ಪಿದ್ಯಮ್ಮ, ನೀವೇ ಒಂದ್ಸತಿ ಬೂಂದಿ ಮಾಡಿದ್ರಿ.
ಒಂದೇ ಸತಿನ ಎಷ್ಟು ಸತಿ ಮಾಡಿಲ್ಲ. ಹಾಂ.
ಒಂದೇ ಸರಿನಪ್ಪ.
ಅಲ್ಲ, ಲಾಸ್ಟ್ ಇಯರ್ ಒಂದೇ ಸತಿ ಮಾಡಿರೋದಲ್ಲ.
ಹ್ಞೂ, ಏನು?
ಲಾಸ್ಟ್ ಇಯರ್ ಒಂದೇ ಸತಿ ಅಲ್ವಾ ಮಾಡಿರೋದು?
ಓಯ್, ಏನದು ಸೈಡಲ್ಲಿ ನೋಡಿ ಅನ್ನೋದು?
ನೋಡು, ಲಾಸ್ಟ್ ಇಯರ್ ಒಂದೇ ಸತಿ ಮಾಡಿರೋದು ಒಂದು ಹಿಂಗೆ ಮಾಡೋದು.
ಅಲ್ಲೇ ಎಡಿಟ್.
ಏಯ್ ನೋಡಿ,
ಎಡಿಟ್.
ಎಲ್ಲ ಹೊಡ್ಕೊಂಡು ಯಾಕಂದ್ರೆ ಮೇಲೆ
ಹಾಂ,
ಹ್ಮ್ ಬಾರಿ ಜೋರ ಹೊಡೆಯಕ್ ಹೋಗ್ತಿದ್ಯಾ?
ಹಾ
ಜಾಸ್ತಿ ಆಗಿದೆ.
ಎಡಿಟ್ ಎಡಿಟ್
ಕೊಬ್ಬು ಜಾಸ್ತಿ ಆಗೈತೆ, ಕೊಬ್ಬು ತಿಂದು.
ಅವನೇ ಸ್ನಾನ ಮಾಡಿ ರೆಡಿ ಆದವನೇ.
ಏನಕ್ಕಪ್ಪ ನೀನ್ ಸ್ನಾನ ಮಾಡ್ಕೊಂಡೆ? ನಿಮ್ಮ ಅಪ್ಪನ ಕೈ ತಾನೇ ಮಾಡಿಸ್ಕೋಬೇಕಿತ್ತು.
ಅಪ್ಪ ಅಪ್ಪ ನೀನೇ ಮಾಡ್ಕೊಂತೀಯ ಅಂದ್ರು.
ಹಾ.
ಹೌದು, ನೀವೇ ಕೇಳೋದಲ್ಲಪ್ಪ, ನೀನೇ ಮಾಡ್ಕೊಂತೀಯ ಸ್ನಾನನ ಅಂತ.
ನೀನು ರೆಡಿಯಾಗಿ ಹೋಗ್ತಿದ್ರೆ ಇನ್ನೇನಂತ ಕೇಳ್ತಾರೆ?
ನನ್ನ ಮಗನಿಗೆ ಸಪೋರ್ಟ್ ಮಾಡಂಗಿಲ್ಲ, ಎಲ್ಲ ನಿಮ್ಮ ಅಪ್ಪಂಗೆ ಸಪೋರ್ಟ್ ಮಾಡ್ತೀಯಲ್ಲ ಮಗಳು.
ಅದಕ್ಕೆ ನಾನೇ ಮಾಡ್ಕೊಂಡು.
ನೀನೇ ಮಾಡ್ಕೊಂತೀಯಪ್ಪ ಅಂದ್ರೆ ಇನ್ನೇನು ನಾನೇ ಮಾಡ್ಕೊಂತೀನಿ ಅಂತ. ನೀನಪ್ಪ ನಾನೇ ಬರ್ತೀನಿ ಅಂತ ಅಂದ್ರೆ ನಮ್ಮಪ್ಪ ಬರ್ತಾರೆ ಅಂತ ಕಾಯ್ತೀವಿ ಅಲ್ಲ ಮಗನೇ.
ಹೌದು. ಹ್ಮ್.
ಅಪ್ಪ ಮಗಳು ಇಬ್ರು ಇಬ್ರು ಸೇರ್ ಏನೋ ಹೇಳಕ್ ಬಂದು.
ಅಂತಿದ್ದೀರ ಅಲ್ಲ, ತಮ್ಮ. ಆ ತಮ್ಮ ಅಮ್ಮ ಅಂದಿದ್ದು ಅಪ್ಪ ಮಗಳೇ ಬಂದು ನನಗೂ ಬಾಯಿಗೆ.
ಹ್ಮ್ ಅದನ್ನೇ ನೋಡಿ, ಕರೆಕ್ಟ್ ಆನ್ಸರ್ ಸರಿಗಿರೋದು ಬಂತು. ಅಪ್ಪ ಮಗಳು ಸರಿಯಾಗಿದೆ.
ಅದೇ ರೈಮಿಂಗ್ ಆಗಿದೆ ನಮ್ಮ ಮಗಳು. ಅಷ್ಟೇ ಬೂಂದಿ ಬೂಂದಿ.
ಅಯ್ಯೋ, ಇದೇ ಎಷ್ಟಾಗುತ್ತೆ ಗೊತ್ತಲ್ವಾ? ಈಗ ಆಯ್ತದ, ಸ್ವಲ್ಪ ತಣ್ಣಗಾಗ್ಲಿ ಆದ ತಕ್ಷಣ.
ಹಾ, ನೀವೇ ತಂದಿಲ್ವಾ?
ಬಿಸಿಬೇಳೆಬಾತ್ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿದ್ದೀವಿ ಅಂತಂದರೆ ಒಂದು ಚಿಪ್ಸ್ ಇರಬೇಕು, ಇಲ್ಲಾಂದರೆ ಖಾರ ಬೂಂದಿ ಇರಬೇಕು. ಇದ್ರೇ ಅದೊಂದು ರುಚಿ ಜಾಸ್ತಿ, ತಿನ್ನೋದಕ್ಕೂ ಕೂಡ ಹೋಗುತ್ತೆ.
ಇಲ್ಲ ಅಂತಂದರೆ ಅಷ್ಟಾಗಿ ಸ್ವಲ್ಪ ತಿನ್ನೋದಕ್ಕೆ ಬೋರ್ ಅನ್ಸೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಎನಿ ಟೈಮ್ ಮನೇಲಿ ಏನಾದರೂ ಒಂದು ಬೂಂದಿ ಇದ್ದೇ ಇರುತ್ತೆ. ಬೂಂದಿ ಅಥವಾ ಚಿಪ್ಸು ಈ ಥರದ್ದು ಏನಾದರೂ ಒಂದು ತೊಗೊಂಬಂದೇ ಇರ್ತೀನಿ. ಸಮ್ಟೈಮ್ಸ್ ಏನಾಗಿರುತ್ತೆ, ಈ ಥರ ಚಳಿ ವಾತಾವರಣ ವೆದರಿಗೆ ನಾವೇ ತಿಂದು ಖಾಲಿ ಮಾಡಿಬಿಟ್ಟಿರ್ತೀವಿ. ಬಟ್ ನನಗೇನು ತಂದಿದ್ನಲ್ವ ಇದೇನು ಅನ್ನೋ ಥರನೇ ಇರ್ತೀನಿ, ಬಟ್ ಅದು ಖಾಲಿಯಾಗೋಗಿರುತ್ತೆ, ಗೊತ್ತೇ ಆಗಿರೋದಿಲ್ಲ. ಅಂಥ ಟೈಮಲ್ಲಿ ನಾನೇ ಬೂಂದಿ ಮಾಡಿಬಿಡ್ತೀನಿ. ನನಗೆ ಬೂಂದಿ ಮಾಡೋದಂದರೆ ತುಂಬ ಈಸಿ, ಬಟ್ ಚಿಪ್ಸ್ ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಒಂದು ಡೈಲಿ ನಿತ್ಯ ಊಟಕ್ಕೆ ಬಳಸುವಂತಹ ಆಲೂಗೆಡ್ಡೆಲಿ ಚಿಪ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅದು. ಅದನ್ನೇನಿದ್ರು ಬೇಯಿಸ್ಬಿಟ್ಟು ಸಂಡಿಗೆ ಥರ ಒಣಗಿಸಿ ನಾವು ಚಿಪ್ಸ್ ಮಾಡ್ಕೊಂಡು ಬೇಕಾದರೆ ತಿನ್ಬೋದು. ಹಸಿದು ಚಿಪ್ಸು ನಾವು ಹೊರಗಡೆ ಅಂಗಡಿಲೆಲ್ಲ ತೊಗೊಳ್ತೀವಲ್ಲ, ಆ ಥರ ಮಾಡ್ಕೊಂಡು ಮಾಡೋಕ್ಕೆ ಹೋದರೆ ನನಗೆ ಅಷ್ಟು ಕ್ರಿಸ್ಪಿ ಅನಿಸೋದಿಲ್ಲ. ಹಾಗಾಗಿ ನಾನು ಎನಿ ಟೈಮ್ ಬೂಂದಿನೇ ಮಾಡಿಬಿಡ್ತೀನಿ ಈ ಥರದ್ದೇನಾದರೂ ತಿಂಡಿ ಮಾಡಿದಾಗ.
ಟೈಮ್ ಆಗ್ತಾ ಇದೆ, ಬಟ್ ಆದರೂ ಇನ್ನು ಕೊಬ್ಬು ಜಾಸ್ತಿ ಆಗಿದೆ ಫ್ರೆಂಡ್ಸ್ ಇವ್ರಿಗೆ. ನಿಜವಾಗ್ಲೂ ಯಾವಾಗಲೂ ನನ್ನನ್ನು ಆಡ್ಕೊಳ್ಳೋದ್ರಲ್ಲೇ ಇರ್ತಾರೆ. ಫಸ್ಟು ಆಡ್ಕೊಳ್ಳೋದ್ರಲ್ಲಿ ನನ್ನನ್ನು. ವೈಮಾ
ಜೋಕಿಂಗ್ ಮಾ.
ನೋಡಿ, ನೀನು ನಿಂತ್ಕೊ, ಮಾರ್ಕರ್ ಎತ್ಕೊಂಡಿದ್ಯಾ ಇಡಲ್ಲಿ ಶಿಂಟಿಗೂ ಈಗ ಚೈತು ಮಡ್ಚಕಾಯಿ ತೊಗೊಂಬಲ್ಲಿ.
ನೋಡಮ್ಮ, ನಮ್ಮ ಅಕ್ಕ ಮಾಡಿರೋದು, ನಮ್ಮ ಅಕ್ಕ ಮಾಡಿರೋದು ಎಲ್ಲಿ ನೋಡಿ, ನಮ್ಮ ಅಕ್ಕ ಮಾಡಿರೋದು ನೋಡಿ,
ನೀನು ಮಾರ್ಕರ್ ಯೂಸ್ ಮಾ ನೀನು ಮಾರ್ಕರ್ ಯೂಸ್ ಮಾಡಬೇಡ. ನೋಡಿ ಎಷ್ಟು ಜೋರು ಮಾಡ್ತಾನೆ.
ನೋಡಿ ನಮ್ಮ ಅಕ್ಕ ಮಾಡಿರೋದು ನೋಡಿ, ಅವಳು ಮಾರ್ಕರ್ ಯೂಸ್ ಮಾಡಿರೋ ತಾನೆ.
ಏನಾದ ಕೈ ಮೇಲೆಲ್ಲ ನೀನು ಬರ್ಕೊಳ್ಳೋದು ಯಾಕೆ? ಅದನ್ನ ನಾವು ಕೇಳ್ತಾ ಇರೋದು.
ಹಾರ್ಟ್
ಯಾರು ಹಾರ್ಟ್ ಅದು? ಯಾರು ಹಾರ್ಟು? ಹಾಂ, ಅಲ್ಲಿ ನೋಡಿ, ಈಗೆಲ್ಲ ಬರ್ದು ಬರ್ದು ಅದು ಎಷ್ಟು ಉಜ್ಜಿದ್ರು ಮೈ ಮೈ ಮೇಲೆ ಬರ್ಕೊಂಡಿರೋ ಹೋಗೋದಿಲ್ಲ.
ಯಾರು ಹಾರ್ಟ್ ಅಂತ ಹೇಳ್ತಾರೆ?
ಆ ಲೆವೆಲಿಗೆ ಬರ್ಕೊಂಬರ್ತಾನೆ.
ಹೋಗಲ್ಲ, ನಂದೇ ಹೋಗಿಲ್ಲ, ಅದೇನೇನೋ ಬರ್ಕೊಂಡು ನಾನು ಹೊಟ್ಟೋಗಿದೆ ಮೊದಲು ನಾನು ಬರ್ಕೊಂಡಿದ್ದು ಹೊಟ್ಟೆ ಹೋಗೋಯ್ತು.
ಹಾಂ, ನೀನು ಹೋಗಿಲ್ಲ ಅಂದರೆ ಚರ್ಮನ ಕುಯ್ದ್ಬಿಟ್ಟು ಆಚೆಗೆ ಹಾಕ್ತೀನಿ, ಅರ್ಥ ಆಯ್ತಾ?
ಆಯ್ತು
ನಾನ್ ಸೆನ್ಸ್.
ಮ್ಯಾಮ್ಯ
ಚೆನ್ನಾಗಿ ಓದೋದು, ಬರೆಯೋದ್ರ ಕಡೆ ಗಮನ ಕೊಡು.
ಆಯ್ತು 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 ಆಮೇಲೆ.
ಮಕ್ಕಳು ಬೆಳಗ್ಗೆ ಸ್ಕೂಲಿಗೆ ಹೋಗಿದ ತಕ್ಷಣ ನಾನು ಕೂಡ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಯಾಕಂದರೆ ಇವತ್ತು ಫ್ರೈಡೇ ಆಗಿತ್ತು, ಬೆಳಗ್ಗೆ ಬೇಗ ಪೂಜೆ ಮಾಡಬೇಕು ಅನ್ನೋದು ಇತ್ತು. ಜೊತೆಗೆ ನಿನ್ನೆ ಎಲ್ಲ ದೇವ್ರ ಮನೆ ಎಲ್ಲನೂ ಫುಲ್ಲು ಕ್ಲೀನ್ ಮಾಡಿದ್ದಂಥದ್ದು. ನಾನು ಹೊಸ ವರ್ಷಕ್ಕೆ ಕ್ಲೀನ್ ಮಾಡಬೇಕಿತ್ತು, ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ವರ್ಷದ ಕೊನೆಯಲ್ಲಿ ನನ್ನ ಒಂದು ಹೊಸ ಕೆಲಸ ಶುರುವಾಗಿದ್ದರಿಂದ ನನಗೆ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಆಗಿರಲಿಲ್ಲ. ಹಾಗಾಗಿ ಈಗ ನಿನ್ನೆ ಗು ಗುರುವಾರ ಪೂರ್ತಿ ದೇವ್ರ ಮನೆ ಕ್ಲೀನ್ ಮಾಡಿದ್ದು. ಈಗ ದೇವರಿಗೆಲ್ಲ ಪೂಜೆ ಮಾಡಿ ಅನಂತರ ಬ್ರೇಕ್ಫಾಸ್ಟ್ ಮಾಡೋಣ ಅಂತ, ಜೊತೆಗೆ ಹೊರಗಡೆ ಹೋಗೋ ಪ್ಲ್ಯಾನಿಂಗು ಕೂಡ ಮಾಡ್ತಾಯಿದ್ವಿ. ಇದು ಏನು ಅಂತ ಹೇಳ್ತೀನಿ. ಹಾಗಾಗಿ ಮಧ್ಯಾಹ್ನ ಅಡುಗೆ ಬಗ್ಗೆ ಕೆಲವೊಂದು ಟೈಮಲ್ಲಿ ಕನ್ಫ್ಯೂಷನ್ ಶುರು ಆಗೋಗ್ಬಿಡತ್ತೆ ನನಗೆ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಟೂ ತರ್ಟಿ ಫೈವ್. ಟೈಮ್ ಹೇಗಾಯಿತು ಹೇಗೋಯ್ತು ಗೊತ್ತಾಗ್ತಾನೇ ಇಲ್ಲ. ಈಗಂತೂ ದಿನ ಟೈಮ್ ಎಲ್ಲ ಬೇಗ ಬೇಗ ಪಟ ಪಟ ಅಂತ ಮುಗ್ದೋಗ್ತಾ ಇದೆ ನನಗಂತೂ. ಟೂ ತರ್ಟಿ ಫೈವ್ ಆಗಿದೆ ಟೈಮ್. ಪೂಜೆ ಆಯಿತು, ಆಮೇಲೆ ನನ್ನದೇ ಆದಂತಹ ಸ್ವಲ್ಪ ಕೆಲಸ, ಆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ, ಆ ಕೆಲಸ ಮುಗಿಸಿ ಎಲ್ಲ ಮಾಡಿ ಈಗ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಅಡುಗೆ ಬಂದು ಹಸಿ ಅವರೆಕಾಯಿ ಇತ್ತು, ಉಪ್ಸಾರು ಮಾಡೋಣ ಅಂತ ಒಂದು ಕಡೆ ಯೋಚನೆ. ಒಂದು ಸ್ವಲ್ಪ ಹಸಿ ಖಾರನೂ ಇದೆ, ಹಸಿ ಮೆಣಸಿನ್ಕಾಯಿ ಖಾರ, ಹಾಗಾಗಿ ಉಪ್ಸಾರು ಮಾಡೋಣ ಅಂತ ಒಂದು ಕಡೆ ಯೋಚನೆ, ಒಂದು ಕಡೆ ಹುಳಿ ಮಾಡ್ಲಾ ಅಂತ ಒಂದು ಕಡೆ ಯೋಚನೆ.
ಎರಡೆರಡು ಯೋಚನೆ ಬರುತ್ತೆ ಯಾವಾಗಲೂ ಅಷ್ಟೇ, ನನಗೆ ಎರಡು ಥಿಂಕಿಂಗ್ ಬರುತ್ತೆ. ಅದು ಏನಂತ ಗೊತ್ತಿಲ್ಲ ನನಗೆ. ಯಾವತ್ತೂ ಒಂದೇ ರೀತಿಯಾಗಿ ಯೋಚನೆ ಮಾಡಲ್ಲ. ಒಂದೇ ರೀತಿಯಾಗಿ ಯೋಚನೆ ಮಾಡಬೇಕು ಅಂದರೆ ಸುಮಾರು ದಿನ ತಗೊಳ್ತೀನಿ. ಯಾವುದೇ ವಿಚಾರ ಆದರೂ ಅಷ್ಟೇ, ಯಾವುದೇ ಕೆಲಸ ಯಾವುದೇ ವಿಚಾರ ಏನೇ ಆದ್ರೂ ಕೂಡ ಟೂ ವೇ ಥಿಂಕಿಂಗ್ ಬರುತ್ತೆ. ಒಂದು ಹಿಂಗ ಒಂದು ಹಿಂಗ, ಇವೆರಡರಲ್ಲಿ ಯಾವುದು ಅಂತ. ಆಮೇಲೆ ಅನ್ಸುತ್ತೆ ಈಗ ಸಿಚುವೇಶನ್ಗೆ ಯಾವುದು ಆಗಿ ಬರುತ್ತೆ ಅದನ್ನ ಮಾಡೋಣ ಅಂತ ಅನ್ಸುತ್ತೆ. ಹಾಗಾಗಿ ಈಗ ಅದೇ ಯೋಚನೆ ಮಾಡ್ತದೆ, ಉಪ್ಸಾರು ಖಾರ ಇದೆ, ಸುಮ್ಮನೆ ಉಪ್ಸಾರು ಮಾಡಿಟ್ಬಿಟ್ಟು ತಿಂದ್ರೆ ಆಗುತ್ತಲ್ವಾ ಅಂತ. ಬಟ್ ಸೈಡ್ಸ್ಗೆ ಏನಾದರೂ ಬೇಕು ಅನ್ಸುತ್ತೆ. ಬರೀ ಹಸಿ ಅವರೆಕಾಯಿ ಹಾಕಿ ಮಾಡೋದಲ್ವಾ, ಸೈಡ್ಸ್ಗೆ ಏನಾದರೂ ಬೇಕು ಅನ್ಸುತ್ತೆ. ಹುಳಿ ಮಾಡಿದ್ರೆ ಆಲೂಗಡ್ಡೆ ಬದನೆಕಾಯಿ ಇರುತ್ತೆ ಜೊತೆಗೆ ಅವರೆಕಾಯಿ ಜೊತೆ. ಬಟ್ ಈ ಚಳಿಗೆ ಉಪ್ಸಾರು ಖಾರ ಚೆಂದ. ಅನ್ನ ಉಪ್ಸಾರು ಖಾರ ತುಪ್ಪ ಉಪ್ಪಿನಕಾಯಿ ಎಲ್ಲ ಹಾಕೊಂಡು ತಿಂತಾಯಿದ್ರೆ ಹಾ ಹಾ ಮಜವಾಗಿರತ್ತೆ. ಅದಂತೂ ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿದ್ದೀನಿ ನಾನು, ಹಸಿಮೆಣ್ಸಿನ್ಕಾಯಿ ಖಾರ. ಓಕೆ, ಇವಾಗ ಫೈನಲಿ ನಿಮ್ಮ ಜೊತೆ ಮಾತಾಡ್ತಾನೆ ಕನ್ಫರ್ಮ್ ಆಗಿದ್ದೀನಿ, ಉಪ್ಸಾರೆ ಮಾಡ್ಬಿಡೋಣ ಅಂತ. ಬೇಡ ಹುಳಿ ಗಿಳಿ ಏನು ಬೇಡ, ಬೆಳಿಗ್ಗೆ ಬೇಳೆ ಸಾರು ಅಥವಾ ಬೇಳೆ ಸಾರು ಬಿಸಿಬೇಳೆ ಭಾತ್ ಮಾಡಿದ್ದೀನಲ್ವಾ, ಹಾಗಾಗಿ ಉಪ್ಸಾರು ಮಾಡೋಣ ಫಾರ್ ಚೇಂಜ್. ಮಕ್ಕಳು ಕೂಡ ಸ್ಕೂಲಿಂದ ಬಂದು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇಲ್ಲಿ ಅವರೆಕಾಯಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಟೊಮೆಟೊ ರುಬ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಚ್ಚಾಕ್ಬಿಟ್ಟು ಹಸಿ ಖಾರ ಒಂದು ಸ್ವಲ್ಪ ಇದೆ ಮಿಕ್ಸ್ ಮಾಡಿದ್ರೆ ಮುಗೀತು, ಪಟಾಪಟ್ ಸಾಂಬಾರು ರೆಡಿ. ಮನೆಯವ್ರಿಗೆ ಊಟ ಮಾಡೋಕ್ಕೆ ಬೇಗನೆ ಆಗುತ್ತೆ. ಒಂದು ಕಡೆ ರೈಸ್ ಇಟ್ಕೊತೀನಿ ಹಿಂಗೆ. ಏನು ಮಾಡೋದು ಎತ್ತ ಮಾಡೋದು ಅನ್ನೋದಿರುತ್ತೆ. ಬಟ್ ಸಂಜೆ ಬೇರೆ ಏನೋ ಒಂದು ಪ್ಲ್ಯಾನಿಂಗ್ ಇದೆ, ಹಾಗಾಗಿ ಹುಡುಗ ಅಡುಗೆ ಬಗ್ಗೆ ಯೋಚನೆ ಮಾಡೋದು ನಾನು. ಸಂಜೆ ಏನಾದರೂ ಪ್ಲ್ಯಾನಿಂಗ್ ಇಲ್ಲ ಅಂದಿದ್ರೆ ಬೇರೆನೇ ಇರ್ತಾ ಇದ್ದೀನಿ, ಹುಳಿನೇ ಮಾಡಿಬಿಡ್ತಾ ಇದೆ ಅನಿಸುತ್ತೆ. ಸಂಜೆ ಪ್ಲ್ಯಾನಿಂಗ್ ಮೂವಿ ಮೂವಿ ನೋಡೋ ಪ್ಲ್ಯಾನಿಂಗ್ ಅಂದರೆ ಹೊರಗಡೆ ಹೋಗ್ತಾ ಇದ್ದೀವಿ ಮೂವಿ ನೋಡೋಣ ಅಂತ. ಸಾಕಾಯ್ತು, ನ್ಯೂ ಇಯರ್ ಅಂತ ಎಲ್ಲೂ ಹೋಗಲಿಲ್ಲ, ಏನೂ ಸೆಲೆಬ್ರೇಟ್ ಮಾಡಿಲ್ಲ, ಎಂತ ಇಲ್ಲ. ಅವರು ಬ್ಯುಸಿ, ನಾವು ಬ್ಯುಸಿ, ಅದು ಇದು ಅನ್ನೋಂಗೆ ಆಗೋಯ್ತು. ಹಾಗಾಗಿ ಈ ಒಂದು ವೀಕೆಂಡಲ್ಲಾದರೂ ಹೋಗಿ ಬರೋಣ ಹೊರಗಡೆ ಮಕ್ಕಳ ಜೊತೆ ಓಡಾಡಿಕೊಂಡು ಅಂತ ಪ್ಲ್ಯಾನಿಂಗ್. ಹಾಗಾಗಿ ಸಾಯಂಕಾಲ ಹೊರಗಡೆ ಊಟ ಮಾಡ್ತೀವ, ಮನೆಯೊಳಗೆ ಊಟ ಮಾಡ್ತೀವ, ನಮಗೆ ಗೊತ್ತಿರಲ್ಲ ಕೆಲವೊಂದು. ನಮ್ಮದೆಲ್ಲ ಸಡನ್ ಸಡನ್ ನಿರ್ಧಾರಗಳಾಗುವಂಥದ್ದು, ಆಗೋವಂಥದ್ದನ್ನು ಮಾಡ್ತೀವಿ. ಫಸ್ಟೇ ಪ್ಲ್ಯಾನ್ ಮಾಡಿ ಯೋಚನೆ ಮಾಡಿ ಮಾಡಬೇಕು ಅನ್ನೋದನ್ನು ಮಾಡೋದಿಲ್ಲ. ಏನೋ ಅಂದ್ಕೊಳ್ದೆ ಯೋಚನೆ ಮಾಡದೆ ಹೇಗೆ ಹೇಗೋಗುತ್ತೋ ಹಾಗೆ ಆ ಸಿಚುವೇಶನ್ ಸಂದರ್ಭಕ್ಕೆ ತಕ್ಕಂತೆ ಅನ್ಕೊತೀವಲ್ಲ ಅದನ್ನೇ ಮಾಡೋದು. ಹಾಗಾಗಿ ರಾತ್ರಿ ಊಟ ಮಾಡ್ತೀವಲ್ಲ ಅದು ಕನ್ಫರ್ಮ್ ಇಲ್ಲ, ಹೆಂಗೋ ಒಟ್ನಲ್ಲಿ ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ ಇವಾಗ ಸದ್ಯಕ್ಕೆ. ನೋಡೋಣ, ಆಮೇಲೆ ಏನು ಆಯ್ತಾ ಆಮೇಲೆ ನೋಡ್ಕೊಳ್ಳೋಣ. ಸ್ವಲ್ಪ ಸಾಂಬಾರು ಪಟ ಪಟ ಮಾಡ್ಬಿಡ್ತೀವಿ.
ಒಂಚೂರು ರುಬ್ಬಿಟ್ಟು ಹಾಕ್ಬಿಡೋದು ಬೆಟರ್.
ಕೆಲವೊಂದು ಟೈಮಲ್ಲಿ ಅಡುಗೆ ಮಾಡೋದಕ್ಕೆ ಯೋಚನೆಗಿಂತ ಮಾಡಿದ್ದೇನಾದರೂ ಉಳಿದ್ರೆ ಮತ್ತೆ ನಾಳೆಗೆ ಅದನ್ನು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಅನ್ನೋದೇ ಸ್ವಲ್ಪ ಬೇಜಾರಾಗ್ತಾ ಇರತ್ತಷ್ಟೇ. ನಾನ್ ವೆಜ್ ಬೇಕಾದ್ರೆ ಉಳಿದ್ರೆ ತಿಂತಾರೆ ನಮ್ಮ ಮನೇಲಿ, ವೆಜ್ ಏನಾದರೂ ಉಳೀತು ಅಂತ ಅಂದರೆ ಅದನ್ನು ಬಿಸಿ ಮಾಡಿ ನಾನೇ ತಿನ್ನಬೇಕು, ಇಲ್ಲ ಅಂತಂದರೆ ಬಲವಂತ ಮಾಡಿ ಅವ್ರಿಗೆ ತಿನ್ನಿಸ್ಬೇಕು. ಅದಕ್ಕೂ ಸೈಡ್ಸ್ ಅಂತ ಹೇಳಿ ನಾನೇನಾದರೂ ಮಾಡಿ ಕೊಡಬೇಕು. ಸೈಡ್ಸ್ ಅಂತಂದರೆ ಬಜ್ಜಿ ಅಥವಾ ಅವ್ರಿಗೆ ಬೋಂಡ, ಇಲ್ಲಾಂದರೆ ಮೊಟ್ಟೆ ಪಲ್ಯ, ಆಮ್ಲೆಟು ಈ ಥರದ್ದು ಏನಾದರೂ ಮಾಡಿಕೊಟ್ರೆ ಉಳಿದಿರೋಂತಹ ಸಾಂಬಾರು ಏನಾದರೂ ಹೋಗುತ್ತೆ, ಇಲ್ಲ ಅಂತಂದರೆ ಹೋಗೋದಿಲ್ಲ. ಹಾಗಾಗಿ ಯೋಚನೆ ಮಾಡ್ತಾ ಇರ್ತೀನಿ, ಮಾಡಿದ್ದು ವೇಸ್ಟ್ ಆಗುತ್ತಲ್ಲ ಅಂತ.
ಗುಡ್ ಈವ್ನಿಂಗ್ ಮಗನೇ. ಏನು ಮಗನೇ ಸಮಾಚಾರ?
ಕಾಕ ಕಾಕ ಸಮಾಚಾರ.
ಕಣ್ಣಲ್ಲಿ ನೀರು ಬರ್ತಾ ಇದೆ ಮಗನ್ಗೆ. ಅಯ್ಯೋಯ್ಯೋ ಪಾಪ. ಬಿಂದಿಗೆ ಇಡು, ಬಿಂದಿಗೆ ಬಿಂದಿಗೆ ಚೈತು ಬಿಂದಿಗೆ.
ಕಾಣಿಸ್ತಾನೆ ಇಲ್ಲಪ್ಪ. ಅಂಡೆ ನಿಮ್ಗೆ ಸಾಕಾಗಲ್ಲ, ಅಂಡೆ ಬೇಕು.
ಫಸ್ಟ್ ಲೋಟ ಇಡವ, ತೊಟ್ಟಿಗೆ ಹೋಗ್ಬಿಡುತ್ತೆ.
ಈಗ ಊಟ ಹಾಕು ಬರ, ಊಟ ಮಾಡೋಣ ಫಸ್ಟ್.
ಈ ಊಟ ಬೇಡ ಆದ್ರಿ ತಾನೆ ಮತ್ತೇನ್ ಆ ಕಣ್ಣಲ್ಲಿ ಅದಕ್ಕೋಸ್ಕರ ನೀರು. ನನ್ನ ಮಗ ಒಂದಿನ ನಾನು ಓದಬೇಕು ಪ್ಲೀಸ್, ನಾನು ಬರೀಬೇಕು, ಎಲ್ಲೂ ಕರ್ಕೊಂಡೋಗ್ಬೇಡಿ ಅಂತ ಹಿಂಗೆ ಹತ್ತಿದ್ದೆ ಇಲ್ಲ. ಫಸ್ಟ್ ಇವಾಗ ನೀವು ಅಪ್ಪಂಗೆ ಊಟ ಅಂತೆ ಊಟ ಕೊಡೋಣ ಬನ್ನಿ. ಕೈಕಾಲು ತೊಳಿ ಫಸ್ಟ್ ಎದ್ದು. ಫೈನಲಿ ಈಗ ನಾವು ಮೂವಿಗೆ ಹೊರಡೋ ಟೈಮ್ ಬಂತು. ನನ್ನ ಮಗ ಸ್ಕೂಲಿಂದ ಬರ್ತಾನೆ ಮೂವಿ ಕೇಳ್ಕೊಂಬಂದ್ಬಿಟ್ಟಿದ್ದಾನೆ ಅವ್ರ ಅಪ್ಪನ. ಅಪ್ಪ ಮೂವಿ ಮೂವಿ ಅಂತ ನಾವು ಆಲ್ರೆಡಿ ನಾವು ಪ್ಲ್ಯಾನ್ ಮಾಡಿದ್ವಿ ಮೂವಿ ಹೋಗಬೇಕು ಅಂತ. ಬಾಮ ಡಸ್ಟ್ ಕಸ ತೊಗೊಂಬಂದ್ಯ ಅದು? ಹಾಂ,
ಅದಕ್ಕೆ ಹೋದೆ ಅಡಿಗೆ ಮನೆಗೆ ಎತ್ಕೋದ್ರೆ ನೀರು ಕುಡಿದ್ರು.
ಈ ಲೆವೆಲಿಗೆ ಮರುವು, ಈ ವಯಸ್ಸಿಗೆ ಇಷ್ಟು ಮರುವಾದರೆ ಹೆಂಗೆ ಜೀವನ ಮಾಡೋದು ಮುಂದೆ? ಹಾಗಾಗಿ ನಾವು ಮೊದಲೇ ಪ್ಲ್ಯಾನ್ ಮಾಡಿದ್ವಿ ಹೋಗಬೇಕು ಅಂತ. ನಿಮ್ಮ ಹತ್ರನೂ ಹೇಳಿರ್ಲಿಲ್ವಾ ಫ್ರೆಂಡ್ಸ್ ಇವತ್ತು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದೀವಿ ಅಂತ. ನನ್ನ ಮಗ ಆದರೆ ಬರಬೇಕಾದ್ರೇ ಫುಲ್ಲು ಹತ್ಕೊಂಡು ಅವ್ರ ಅಪ್ಪನ ಹತ್ರ ಸೀನರಿ ಕ್ರಿಯೇಟ್ ಮಾಡಿಕೊಂಡು ಹಾಂ ಹಾಂ ಮೂವಿ ಮೂವಿ ಅಂತ.
ಬರ್ತಾನೆ, ಸ್ಕೂಲಿಂದ ಬರ್ತಾನೆ.
ಅಂದರೆ ಇದನ್ನು ನಾವು ನ್ಯೂ ಇಯರ್ ಎಂಡ್ ಟೈಮಲ್ಲ ಏನೋ ಅಲ್ಲ ನಮ್ಮಪ್ಪ ಹೇಳಿದ್ದು, ಯಾವಾಗ ಹೇಳಿದ್ದು,
ಹ್ಮ್ ಎನ್ ಯು ಎಂಡಲ್ಲಿ.
ಎಲ್ಲ ಹೊರಗಡೆ ಹೋಗೋಣ ಇಲ್ಲ ಮೂವಿಗೆ ಈಗೇನ್ಕಾದ್ರು ಹೋಗೋಣ ಅಂತ ಹೇಳಿದರು. ಬಟ್ ಹೋಗೋಕ್ಕಾಗಿಲ್ಲ, ಅವ್ರಿಗೂ ಕೆಲಸ ಅದು ಇದು ಅಂತ ಆಯಿತು. ಜೊತೆಗೆ ಬಿಡು ನೆಕ್ಸ್ಟ್ ವೀಕ್ ಹೋದ್ರಾಯ್ತು ಅಂತ. ಅವನು ದಿನಾ ಕೇಳ್ತಾನೆ ಇದ್ದ, ಫ್ರೈಡೇ ಕಣೋ, ಯಾಕಂದ್ರೆ ಹೆಂಗೂ ಸ್ಯಾಟರ್ಡೇ ಅವ್ರಿಗೆ ರಜಾ ಇರತ್ತಲ್ವ ಸ್ಕೂಲು, ಹಾಗಾಗಿ ಚೈತುಗೊಬ್ಳು ಇರುತ್ತೆ ಅದು ಆಫ್ ಡೇ, ಬಟ್ ಚಿಂಟಿಗೂ ಹಾಲಿಡೇ ಇರುತ್ತೆ. ಇನ್ನೊಂದೇನೆಂದರೆ ಸ್ಯಾಟರ್ಡೇ ಹೊತ್ತು ಹೋದರೆ ಎಲ್ಲ ವೀಕೆಂಡ್ ಇರೋದ್ರಿಂದ ತುಂಬ ಜನ ಇರ್ತಾರೆ, ಹಾಗಾಗಿ ಹಿಂಸೆ ಅನಿಸುತ್ತೆ. ಅಥವಾ ಟಿಕೆಟ್ ಸಿಗದೆ ಹೋದರೆ ಎಲ್ಲ ಬುಕ್ಕಿಂಗ್ ಆಗಿಬಿಟ್ರೆ ಫ್ರೈಡೇ ಆದರೆ ಸಿಗುತ್ತೆ, ಎಲ್ಲ ವರ್ಕಿಂಗ್ ಡೇ ಅಲ್ವಾ ಅಂತೇಳಿ ಈ ಥರ ಪ್ಲ್ಯಾನ್ ಮಾಡಿದ್ವಿ. ಫೈನಲಿ ಇವತ್ತು ಹೋಗಬೇಕು ಅಂತ ಬೆಳಗ್ಗೆಯಿಂದನೂ
ಅನ್ಕೊತಾನೆ ಇದ್ವಿ. ಆದರೆ ನನ್ನ ಮಗನಿಗೆ ಆ ವಿಚಾರ ಗೊತ್ತಿಲ್ವಲ್ಲ, ಹಾಗಾಗಿ ಸ್ಕೂಲಿಂದ ಬರ್ತಾನೆ ಹತ್ಕೊಂಡು ಕಣ್ಣಲ್ಲಿ ನೀರೆಲ್ಲ ತುಂಬಿಸ್ಕೊಂಡು ಅಬ್ಬಾ ದೇವರೇ ದೊಡ್ಡ ಕತೆನೇ ಮಾಡಿಬಿಟ್ಟ. ಫೈನಲಿ ಇವಾಗ ಹೊರಟ್ವಿ. ಎಷ್ಟು ಗಂಟೆ? ಸಿಕ್ಸ್ ತರ್ಟಿಗೆ ನಾವು ಶೋ ಅನಿಸುತ್ತೆ, ಸಿಕ್ಸ್ ಓ ಕ್ಲಾಕ್ ಸಿಕ್ಸ್ ತರ್ಟಿಗೂ ಗೊತ್ತಿಲ್ಲ ಶೋ ಇರೋದು. ಇಲ್ಲೇ ಬನಶಂಕರಿ ಹತ್ರ ಇರುವಂತಹ ಬೆಂಗಳೂರು ಸೆಂಟ್ರಲ್ ಮಾಲ್ ನಮಗೆ ತುಂಬ ಹತ್ತಿರ ಇದೆ. ಹಾಗಾಗಿ ಜಾಸ್ತಿ ಅಲ್ಲಿಗೆ ಹೋಗೋದು, ಯಾವ್ದಾದ್ರು ಮೂವಿ ನೋಡಬೇಕಂದ್ರೆ ಅಲ್ಲೇ ಹೋಗುವಂಥದ್ದು ಇರುತ್ತೆ. ಹಾಗಾಗಿ ಇವಾಗ ಹೊರಟ್ವಿ. ನೀನಿಲ್ಲೇ ಹೋಗೋದು, ಕುತ್ಕೊಂಡು ಮೂವಿ ನೋಡಿ ವಾಪಸ್ ಬರೋದು ಅಷ್ಟೇ ಅಲ್ವಾ. ಹಾಗಾಗಿ ಸಿಂಪಲಾಗಿ ರೆಡಿಯಾಗಿ ಹೋಗೋದು, ತಲೆ ಬಾಚ್ಕೊಂಡು ಹೊರಡೋದು. ಇದು ಟಾಪ್ ಟೋಣದಿಂದ ಹಾಕಿಲ್ಲ, ಇವತ್ತು ಹಾಕೊಂಡ್ಬಿಡೋಣ. ಈಗ ಟ್ಯಾಗ್ ಕಟ್ ಮಾಡಬೇಕು, ಇಲ್ಲ ಅಂತಂದರೆ ಚುಚ್ತಾ ಇರುತ್ತೆ. ಈ ಚೈತು ಫಸ್ಟ್ ತಲೆ ಬಾಚ್ಬಿಡ್ಬೇಕು ಟ್ಯಾಗ್ಗಳು, ಇಲ್ಲಾಂದರೆ ಹಿಂಸೆ ಇದೆ. ಓಕೆ ಬನ್ನಿ ಹೋಗೋಣ, ಮೂವಿನ ನೋಡೋಣ. ಅದ್ರ ಮೂವಿ ಹೇಗಿತ್ತು ಏನು ಎತ್ತ ಎಲ್ಲನೂ ಕೂಡ ರಿವ್ಯೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ರೆಡಿಯಾಗಿದ್ದೀವಿ, ರೆಡಿಯಾಗಿ ಇವಾಗ ಕೂತಿದ್ದೀವಿ. ನಾನು ನನ್ನ ಟೈಮ್ನ ವೇಸ್ಟ್ ಮಾಡೋದಿಲ್ಲ, ಫ್ರೀಯಾಗಿ ಕೂತಿದ್ದಾಗೆಲ್ಲ ವೀಡಿಯೋ ಎಡಿಟಿಂಗ್ ಮಾಡ್ತಾ ಇರ್ತೀನಿ. ಯಾಕೆಂದರೆ ನೀವು ಯಾಕೆಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೋಸ್ಕರ.
ಫೈವ್ ತರ್ಟಿಗೆ ಬಂದೆ.
ಬಟ್ ವಾಯ್ಸ್ ಡಬ್ ಕೊಡೋಕ್ಕಾಗಲ್ಲ, ಹೆವಿ ಸೌಂಡ್ ಚರಾಪರ ನಮ್ಮ ಮನೆ ಹತ್ರ ಸೌಂಡ್ ಅಂದರೆ ಸೌಂಡ್, ಈ ಸೌಂಡ್ ತಡೆಯೋಕ್ಕಾಗ್ತಾಯಿಲ್ಲ ನಮಗೆ. ಒಂದು ಮನೆ ಮುಗೀತಂದರೆ ಇನ್ನೊಂದು ಮನೆ, ಇನ್ನೊಂದು ಮನೆ ಮುಗೀತಂದ್ರೆ ಇನ್ನೊಂದು ಮನೆ ಕಟ್ತಾನೆ ಇರ್ತಾರೆ. ಅಷ್ಟು ಸೌಂಡು ಸೌಂಡು ಸೌಂಡ್ ಅನ್ನಂಗೆ ಆಗೋಗ್ಬಿಟ್ಟಿದೆ. ಈಗ ಫೈನಲಿ ಫೈವ್ ತರ್ಟಿ ಆಯಿತಾ ಬಂತು.
ಫೈವ್ ತರ್ಟಿ ಆಯಿತು ಅಂತ ಬಂದೆ.
ಎಲ್ಲ ರೆಡಿಯಾಗಿ ಕೂತಿದ್ದೀವಿ, ಬಟ್ ಮೂವಿಗೆ ಹೋಗೋದು ಕ್ಯಾನ್ಸಲ್ ಆಗೋಯ್ತು.
ಶುಂಠಿ.
ಎಸ್ ಕ್ಯಾನ್ಸಲ್. ಸುಮ್ಮನೆ ಅವನಿಗೆ ತಮಾಷೆ ಮಾಡ್ತಾ ಇದ್ದೀವಿ, ಯಾಕಂದರೆ ಆಟಾಡೋಕ್ಕೆ ಹೋಗಿದ್ದ, ಹೋದೊಂದು ಬಂದೇ ಇರಲಿಲ್ಲ. ಹಾಗಾಗಿ ನೀನು ಬರೋದು ಲೇಟ್ ಆಯ್ತಲ್ವಾ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀವಿ. ಎಲ್ಲ ಒಳಗೆ ಹೋದ, ನಮ್ಮ ಮನೆಯವರೆಲ್ಲ ಹೋದರು.
ನಂಗೆ ಗೊತ್ತಿಲ್ವಾ ಕ್ಯಾನ್ಸಲ್ ಆಗಿಲ್ಲ ಅಂತ?
ಕ್ಯಾನ್ಸಲ್ ಆಯ್ತು ಕಣೋ.
ಅಪ್ಪ ಹೋಗ್ಬೇಕಾದ್ರೆ ಕೇಳಿದೆ ನಾನು.
ಏನಂತ?
ಅಪ್ಪ ಮೂವಿ ಹೋಗ್ತಿದೀವ, ಹ್ಞೂ ಬಂದೇ ಇರು.
ಇವಾಗ ನೀನು ಬಂದಿದ್ದು ಇಷ್ಟೊತ್ತಿಗೆ ಐದೂವರೆಗೆ ಹೇಳಿದ್ದಿದ್ದು, ಬರೋ ಒಳಗಡೆ ಐದು ಗಂಟೆಗೆ ಹೋಗೋಣ ಅಂತ. ನೀನು ಬಂದಿರೋದು ಐದು ನಲ್ವತ್ತಕ್ಕೆ ಅಷ್ಟೇ, ಮುಗೀತು.
ಇಲ್ಲ, ಐದುವರೆಗೆ ಬಂದಿರೋದು, ಐದುವರೆಗೆ. ಇವಾಗ ಟೈಮ್ ತೋರಿಸ್ತೀನಿ ನಾನು.
ಅಲ್ಲ, ಐದೂವರೆನೇ ಮೂವಿ ಸ್ಟಾರ್ಟ್ ಆಗೋದೇ ಐದೂವರೆಗೆ.
ಆರು ಗಂಟೆಗೆ
ಯಾರು ಹೇಳಿದ್ದು?
ನೋಡಿ. ಇನ್ನ ಏ ಅಕ್ಕ
ಅದು ನನ್ನ
ಯಾರು ಹೇಳಿದ್ದು ನಿನಗೆ ಆರು ಗಂಟೆಗೆ ಮೂವಿ?
ನೋಡಿ, ಇನ್ನು ಫೈವ್ ತರ್ಟಿ ಫೋರ್.
ಮುಗೀತಷ್ಟೇ, ಮೂವಿಯ ಟೈಮು ಆಗೋಯ್ತು, ಕ್ಯಾನ್ಸಲ್ ಆಯಿತು. ನೀನು ಆಟ ಆಡ್ಕೊಂಡು ನಿನ್ಗಿಷ್ಟ ಬಂದಂಗೆ ಬಂದರೆ, ಅಲ್ಲ ನೀನು ಆಟ ಆಡ್ಕೊಂಡು ನಿಂಗೆ ಇಷ್ಟ ಬಂದಂಗೆ ಬಂದರೆ ಯಾವಾಗ ಹೋಗೋದು?
ಆಯ್ತು, ಫೋನ್ ಮಾಡ್ತೀನಿ.
ಕೊಡು ಚೇನ್.
ಆ
ಇಲ್ಲ, ಫೋನ್ ಮಾಡಿ ಕೇಳ್ತೀನಿ.
ಇವನಿಗೆ ಇಷ್ಟ ಬಂದಂಗೆ ಹೋದರೆ ಹೆಂಗೆ ಬಂದು ನಾವು ನಮಗೆ ಹೋಗೋ ಟೈಮಿಗೆ ತಾನೇ ಬರಬೇಕು. ಆಟ ಆಡೋಕೆ ಹೋಗ್ತಾನೆ, ಬರೋದೇ ಇಲ್ಲ. ಆಮೇಲೆ ಇವನಿಗೆ ಯಾವಾಗ ಯಾವಾಗ ಬೇಕು ಅವಾಗೆಲ್ಲ ಮೂವಿಗೆ ಹೋಗ್ಬೇಕು ಅಂತ ಹೇಳ್ತಾನೆ. ನೀವೇ ಹೇಳಿ, ಇವ್ನಿಗೆ ಹೋಗ್ಬೇಕು ಅಂದಂಗೆಲ್ಲ ಮೂವಿಗೆ ಹೋಗೋಕ್ಕಲ್ಲೇನಾದರೂ ನಾವು
ಈಗ ಮಾಡಿ ಮಾಡಿ ಡಿಸ್ಟರ್ಬ್ ಮಾಡೋದು ತಲೆ ಮೇಲೆ ಕೂಗ್ತಾರೆ ಅಪ್ಪ ಅಮ್ಮ.
ಅಪ್ಪ ಬೈತಾರೆ ಪದೇ ಪದೇ ಫೋನ್ ಮಾಡಬೇಡ, ಕಟ್ ಮಾಡು.
ಕೊಟ್ ಕೊಟ್ ಕೊಟ್.
ಇವತ್ತು ಏನೇ ಆದರೂ ಮೂವಿಗೆ ಹೋಗಲೇಬೇಕು ಅನ್ನೋದಾಗೋಗ್ಬಿಟ್ಟಿತ್ತು ಚಿಂಟುಗೆ. ನಾವು ಏನಾದರೂ ನನ್ನ ಮಗನಿಗೆ ಏನಾದರೂ ಒಂದು ಹೇಳ್ತೀವಿ ಅಂತಂದರೆ, ಅಂದರೆ ಏನಾದರೂ ಕೊಡ್ಸೋದಾಗ್ಬೋದು ಅಥವಾ ಇಲ್ಲೇನಾದರೂ ಕರ್ಕೊಂಡು ಹೋಗ್ತೀವಿ ಇಂಥ ದಿನ ಅಂತ ಏನಾದರೂ ಹೇಳಿಬಿಟ್ವಿ ಅಂದರೆ ಅವನು ಎಷ್ಟು ಹಠ ಮಾಡ್ತಾನೆ ಅಂದರೆ ನಮಗೆ ನಿಜವಾಗ್ಲೂ ನಮಗೆ ಮನೇಲಿರೋದಕ್ಕೆ ನಮಗೆ ಬೇಜಾರಾಗ್ಬಿಡ್ಬೇಕು. ಆ ಲೆವೆಲಿಗೆ ಇರಿಟೇಟ್ ಮಾಡೋಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ಅವ್ನಿಗೆ ಏನಾದರೂ ಒಂದು ಮಾತು ಕೊಡೋದಕ್ಕೂ ಮೊದಲು ನಾನು ನಮ್ಮ ಮನೆಯವರಿಬ್ಬರೂ ಬಹಳ ಯೋಚನೆ ಮಾಡ್ತೀವಿ, ಇವನಿಗೆ ಯಾವ ದಿನ ಡೇಟು ಹೇಳೋದು ಅಂತ. ಯಾಕಂದರೆ ಅದನ್ನು ತಲೆಯಲ್ಲಿ ಹಾಗೆ ಇಟ್ಕೊಂಡಿರ್ತಾನೆ, ಆ ದಿನದವರೆಗೂ ಕೂಡ ಸೈಲೆಂಟಾಗಿರ್ತಾನೆ. ಆ ದಿನ ಇನ್ನೇನು ನಾಳೆ ಇದೆ ಅನ್ನೋ ಹಾಗೆ ಇವತ್ತಿಂದನೇ ಶುರು ಮಾಡ್ತಾನೆ. ಆ ರೀತಿ ನಿನ್ನೆಯಿಂದನೇ ಅವ್ನು ಗೋಳಿಕೋತಾ ಇದ್ದ. ನಾವು ಬೆಳಗ್ಗೆನೇ ಬುಕ್ ಮಾಡಿದ್ವಿ, ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಮಾಡಿದ್ದಾಗಿತ್ತು. ಬಟ್ ಅವನಿಗೆ ಸ್ವಲ್ಪ ಸರ್ಪ್ರೈಸಾಗಿ ಕರ್ಕೊಂಡು ಹೋಗೋಣ ಅಂದರೆ ಅವನು ಆಟಾಡೋಕ್ಕೆ ಹೋಗಿದ್ದ, ಹೋಗಿ ಬರೋದು ಲೇಟ್ ಮಾಡ್ದ. ಹಾಗಾಗಿ ನಾನು ಅವನ್ನ ರೇಗ್ಸೋಣ ಅಂತ ಹೇಳಿ ಮಾಡಿದ್ದು, ಬಟ್ ಅವನು ನನಗೆ ಗೋಳಿಕೊಳಕ್ಕೆ ಶುರು ಆಗಿಬಿಟ್ಟ. ಫೈನಲಿ ಬಂದ್ವಿ ಮೂವಿ ನೋಡೋದಕ್ಕೆ. ಮಕ್ಕಳಂತೂ ಭಾಳ ಖುಷಿಯಾಗಿದ್ದಾರೆ.
ಹಿಂಗೆ ಚೈತು ಬರ್ತಡೇಗೆ ಯಾವಾಗಲೂ ಒಂದ್ಸರಿ ಬಂದಿದ್ದು ಇದ್ರಲ್ಲೇ ತಾನೇ? ಯಾವುದೋ ಒಂದು ಇಲ್ಲಿದೆ ಅನ್ಲಿಮಿಟೆಡ್. ಹಾಂ, ಎಷ್ಟು ರೈಟ್ ಅಂತ ಮಾತ್ರ ಹಾಕಿಲ್ಲ.
ಅದು ಬಂತು, ಅದು ಬಂತು, ಅದು ಬಂತು.
ಸ್ಟಾರ್ಟ್ ಮಾಡ್ಬೇಡ ಇರಪ್ಪ, ಮಗ ಗಲಾಟೆ ಮಾಡ್ತಾನೆ. ಹಾಂ, ಆಯ್ತಾನೆ. ಇಷ್ಟಪ್ಪ, ಅಡ್ವರ್ಟೈಸ್ಮೆಂಟ್ ಕೊಡು ಅಂತ ಹೇಳಿದ್ದೀನಿ. ಆಯ್ತು.
ಯಾವ್ದು ಒಂದು ಬರಲಿಲ್ಲ.
ಮೂವೀಸ್.
ಇದ್ಯಾಕೆ ಹೆಂಗಾಗ್ತಾ ಇದೆ ಲಿಫ್ಟ್ ನಮ್ಗೆ ಸರಿ? ಒಂಥರ ಜರ್ಕ್ ಹೊಡ್ದಂಗೆ ಆಗ್ತಾ ಇದೆ.
ಒಂದೊಂದು ಫ್ಲೋರ್ಗೂ ಓಪನ್ ಆಗ್ತಿದೆ. ಒಂದೊಂದು ಫ್ಲೋರ್ಗೂ ಓಪನ್ ಆಗ್ತಿದೆ. ಪಾಪ್ಕಾರ್ನ್ ವಾಸನೆ ಆಲ್ರೆಡಿ ಬರ್ತಾ ಇದೆ.
ಏನ್ ಬರ್ತಾ ಇದೆ?
ಪಾಪ್ಕಾರ್ನ್ ವಾಸನೆ.
ಪಾಪ್ಕಾರ್ನ್ ಸ್ಮೆಲ್ಲು ಬಂದಿದ ತಕ್ಷಣ ಬರೀ ಅದ್ರದ್ದೇ ಯೋಚನೆ.
ನಂಗೆ ಇಟ್ಕಿದ ಬೇಳೆ ತಿಂದು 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 ಸಾಕಾಗೋಗಿ.
ಏನು ಏನಂದಿದ್ದು?
ಇಟ್ಕಿದ ಬೇಳೆ.
ನನ್ನ ಮನೆ ಊಟ ಹಾಕಲ್ಲ ಹೊಟ್ಟೆಗೆ ನಿನ್ಗೆ, ಆಮೇಲೆ ಇಟ್ಕಿದ್ ಬೇಳೆ ಅಂತೆ. ಸೀಸನ್ ಇವಾಗ, ಆಮೇಲೆ ಒಂದೇ ತಿಂಗಳು ಮತ್ತೆ ತಿನ್ನಕ್ಕಾಯ್ತಾ ಪದೇ ಪದೇ. ಹಾ, ಏನ್ ಮಾಡ್ತಾ ಇರೋದಪ್ಪ?
ಏನೋ ಮಾತಾಡ್ತೀರಿ.
ಯಾವ್ದ್ರ ಬಗ್ಗೆ ಏನ್ರ ಬಗ್ಗೆ ಮಾತಾಡ್ತಿದಾರೋ ಗೊತ್ತಿಲ್ಲ. ಆಲ್ಮೋಸ್ಟ್ ಎನಿ ಟೈಮ್ ಯಾವಾಗಲೂ.
ಅಲ್ಲಿ ತ್ರೀ ಫೋರ್, ಇಲ್ಲಿ ಒನ್.
ಅಬ್ಬಾ, ಯಾಕು? ಹಾ, ಏನು
ಮಾಡ್ತಿದ್ದಾರೆ ಅಂದೆ.
ಪಿಜ್ಜಾ
ಮಾಡ್ತೀಯ ನೋಡಮ್ಮ ಅಂದೆ. ಎರಡು ಮೂವಿ, ಎರಡು ಮೂವಿ ಇದೆ.
ಹ್ಮ್ ಮಾಡ್ತಾ ಇದ್ದಾರೆ, ಬಟ್ ನಾವು ತಗೊಳ್ಳೋದು ಬೇಡ. ಓಕೆ.
ಕೆಲವೊಂದು ಟೈಮಲ್ಲಿ ಮಂತ್ರಿ ಮಾಲ್ಗೆ ಹೋಗ್ತೀವಿ, ಅದು ಬಿಟ್ಟರೆ ನಾವು ಬರೋದು ಇಲ್ಲಿ ಸೆಂಟ್ರಲ್ ಮಾಲಿಗೆ. ಸುಮಾರು ದಿನವೇ ಆಗೋಗ್ಬಿಟ್ಟಿತ್ತು, ದಿನ ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು ನಾವು ಸೆಂಟ್ರಲ್ ಮಾಲಿಗೆ ಬಂದು. ಇದೇನೋ ರೀಸೆಂಟಾಗಿ ಕ್ಲೋಸು ಕೂಡ ಆಗಿತ್ತು ಅಂತ ಏನೋ ಹೇಳ್ತಾಯಿದ್ರು. ಬಟ್ ಗ್ಯಾರಂಟಿಯಾಗಿ ಗೊತ್ತಿಲ್ಲ. ಈಗಂತೂ ರೇಟ್ ಹೆವಿ ಮಾಡಿಬಿಟ್ಟಿದ್ದಾರೆ. ನಾರ್ಮಲಿ ಮಕ್ಕಳಿಗೆಲ್ಲ popcorn small packet type pouch ಟೈಪಲ್ಲೆಲ್ಲ ಬರ್ತಿತ್ತಲ್ಲ, ಅದೆಲ್ಲ two hundred two fifty rupees ಇತ್ತು. ಬಟ್ ಇಲ್ಲಿ ಆ ಥರದ್ದು ಇಲ್ಲ ಅಂತ ಹೇಳಿದರು. ನಾನು ಮಕ್ಳಿಗಿಬ್ರಿಗೂ ನಾನು ಸಪ್ರೇಟ್ ಸಪ್ರೇಟ್ ಕೊಡಿಸ್ತೀನಿ, ಒಂದೇ ಬೌಲಲ್ಲಿ ಅವ್ರಿಗೆ ಕೊಟ್ಟರೆ ನಾನು ಫಸ್ಟು ನಾನು ಫಸ್ಟು ಅನ್ನೋಂಗೆ ಕಿತ್ತಾಡ್ತಿರ್ತಾರೆ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಕೊಡ್ಸೋಣ ಅಂತ ಹೇಳಿ ಇಲ್ಲಿ ನಾನು ಸಪ್ರೇಟ್ ಅವ್ರನ್ನ ಕೇಳ್ತಾ ಇದ್ದೆ, ಟು ಫಿಫ್ಟಿದು ಬರುತ್ತಲ್ಲ ಅದು ಇದೆಯಾ ಅಂತ ಹೇಳಿ. ಬಟ್ ಇಲ್ಲಿ ಎರಡೇ ಆಪ್ಷನ್ ಇದ್ದಿದ್ದು. ಒಂದು ಬಂದು ಒಂದು ಬೌಲ್ ಅವ್ರು ತೋರಿಸಿದ್ರು, ಒಂದು ಮೀಡಿಯಮ್ ಬೌಲು, ಒಂದು ಲಾರ್ಜ್ ಬೌಲು. ಮೀಡಿಯಮ್ ಬೌಲ್ ಬಂದು ಫೋರ್ ಫಾರ್ಟಿ ಏನೋ ಹೇಳಿದ್ರು, ಲಾರ್ಜ್ ಬೌಲ್ ಏನೋ ಬಂದು ಫೈವ್ ಸಿಕ್ಸ್ಟಿನ ಏನೋ ಹೇಳಿದ್ರು, ಐನೂರ ಅರವತ್ತು ಒಂದು ನಾನ್ನೂರ ನಲ್ವತ್ತೇನೋ ಹೇಳಿದ್ರು. ಜಸ್ಟ್ ಇಷ್ಟೇ ಇಷ್ಟು ಪಾಪ್ಕಾರ್ನ್ಗೆ. ಅದು ಇನ್ನೂ ಯಾವುದೂ ಫ್ಲೇವರ್ ಇಲ್ಲ, ನಾರ್ಮಲ್ ಸಾಲ್ಟಿ ಒಂದು ಪಾಪ್ಕಾರ್ನಿಗೆ. ನಾನು ಇಷ್ಟೊಂದು ಕಾಸ್ಟ್ಲಿ ಆಗಿದೆಯಾ, ತುಂಬ ಕಾಸ್ಟ್ಲಿ ಆಯಿತು ನಿಮ್ಮದು ರೇಟು ಅಂತ ಹೇಳಿ ಬೇಡ ಅಂತ ಅಂದಿದ್ದೆ ಮಕ್ಕಳಿಗೆ. ಬೇಡ ಬಂದರು ಫಸ್ಟು ಒಂದು ಮೂವಿ ಆಗಲಿ, ಒಂದು ಆಫ್ ಮೂವಿ ಮುಗಿದ್ಮೇಲೆ ಏನಾದ್ರು ತೊಗೊಳ್ಳೋಣ ಅಂತ. ಬಟ್ ಅವ್ರ ಅಪ್ಪನಿಗೆ ಹೇಳಿ ಹೋಗಿ ಒಂದಿಷ್ಟೇ ಇಷ್ಟು ಪಾಪ್ಕಾರ್ನ್ಗೆ ಫೋರ್ ಸಿಕ್ಸ್ಟಿ ರುಪೀಸ್ ಕೊಟ್ಟು ತೊಗೊಂಬಂದರು. ಫೋರ್ ಫಾರ್ಟಿನೋ ಫೋರ್ ಸಿಕ್ಸ್ಟಿನೋ ಏನೋ ಕೊಟ್ಟು ತೊಗೊಂಬಂದರು ಮಕ್ಕಳು.
I full red red ಆಗಿ ಕಾಣಿಸ್ತಾ ಇದೆ. ಇನ್ನು ಬರೀ ಅದು ಇದು ಅಡ್ವರ್ಟೈಸ್ಮೆಂಟ್ಗಳೇ ಬರ್ತಾ ಇದ್ದಾವೆ ಅಷ್ಟೇ. ನೀನು ಇವಾಗ ಆಫ್ ಆಗುತ್ತೆ, ಮೂವಿ ಶುರು ಆಗುತ್ತೆ. ಆಯಿತಾ? ಆಯಿತು. ವಿರಾಮ ಮುಗೀತು, ಮೂವಿ ಆನ್.
ಯಾವಾಗ ಏನ್ ನಡೆದಿತ್ತು ಯಾರು ಗೊತ್ತು?
ಅಷ್ಟೇ.
ನಾರ್ಮಲ್ ಡೆತ್ ಅಂತ ರಿಪೋರ್ಟ್ ಕೊಡಿ ಮೇಡಮ್, ಯಾರು ತಲೆ ಕೆಡಿಸ್ಕೊತಾರೆ?
ಚೆನ್ನಾಗಿತ್ತು ಮೂವಿ. ಹೇಗಿದೆ ಮೂವಿ?
ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಮುಂದೆ ಏನು ಅಂತ ನೋಡ್ಬೇಕಂತ.
ಈಗ ಒಂದು ಸಣ್ಣ ಬ್ರೇಕ್. ಎಲ್ಲರೂ ರೆಡ್ ರೆಡ್ ಅಲ್ಲಿ ಕಾಣಿಸ್ತಾ ಇದೀವಿ.
ಅಕ್ಕ ಬಾಯಲ್ಲಿ ಅಲ್ಲೇ ಎಷ್ಟೋ ಚೆನ್ನಾಗಿದೆ.
ರಿಲ್ಯಾಕ್ಸ್.
ಅಲ್ಲಿ ಇದು ಕಾಲೆಲ್ಲ ನೀಡ್ಕೊಳಕ್ ಹಿಂಗೆಲ್ಲ ಇದೆ.
ಹ್ಮ್ ಖಾಲಿ ಇದೆ ಫುಲ್ಲು.
ಹಿಂಗೆಲ್ಲ ಇದೆಯಾ?
ಹೋಗುಮ್ಮ, ಹೋಗಿ ನೋಡ್ಕೊಂಬ ಹೋಗಮ್ಮ.
ಮೂವಿ ಚೆನ್ನಾಗಿತ್ತು, ಆದರೆ ತುಂಬ ಖಾಲಿ ಹೊಡಿತಾ ಇತ್ತು. ಅಂದರೂ ಇರುವಷ್ಟು ಜನದಲ್ಲೇ ಒಂದು ವಿಷಲ್ ಹೊಡೆಯೋದಾಗ್ಬೋದು, ಆ ಒಂದು ಸೌಂಡ್ನೆಸ್ ಮಾತ್ರ ಸಖತ್ತಾಗಿತ್ತು. ಎಂಜಾಯ್ ಮಾಡಿದ್ವಿ ಮೂವಿ ಮಾತ್ರ.
ಆಯಿತು, ನಾವು ಮೂವಿ ನೋಡ್ಬೇಕಾದ್ರೆ ಬರೋ ಮುಂಚೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದ್ವಿ.
ಹ್ಞೂ, ಏನೂ ಮಾಡಿಲ್ಲ, ಸುಮ್ಮನೆ ಕೂತ್ಕೊಂಡು ನೋಡಿದ್ರೆ ತಲೆಲ್ಲ ಗೊಂಚಾಗಿ
ಈಗ ಈಗ ಈ ಲೆವೆಲ್ಲಿಗೆ ಹಿಂಗೆ ಹಂಗೆ ಒದ್ದಾಡಿ ಮಾಡಿ
ಬಿಟ್ಟಿದೆ.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಈಗ ನಾನು ನನ್ನ ಮಗಳು ಕಾಯ್ತಾ ಇದ್ದೀವಿ, ಅಪ್ಪ ಅಮ್ಮ ಬಂದಿಲ್ಲ.
ಅವರಿಬ್ರು ರೆಸ್ಟ್ ರೂಮ್ಗೆ ಹೋಗ್ಯಾರೆ, ಬರ್ಬೇಕು.
ಹಾಂ, ಅವರಿಗೋಸ್ಕರ ವೈಟಿಂಗ್. ಟೈಮ್ ಇವಾಗ
ನೈನ್ ನೈನ್ ಫೋರ್ಟಿ.
ಫಾರ್ಟಿ ಆಯಿತು, ಒಂಬತ್ತು ನಲ್ವತ್ತು. ನೀನು ಲಿಫ್ಟು ಇನ್ನೂ ಬರೋದೇ ಇದೆ, ಇದರಲ್ಲೇ ಹೋಗ್ಬೋದು.
ಎಲಿವೇಟರ್ ಇದೆ,
ಬನ್ನಿ.
ಎಲಿವೇಟರ್ ಇದೆ ಬಾಪ.
ಬಂದ
ಎಲಿವೇಟರ್
ಅಲ್ಲ, ಕಾದಿ ಕಾದಿ ಸಾಕಾಯ್ತದ, ಬರ್ತಾ ಇಲ್ಲ ಅದಕ್ಕಲ್ಲ. ಮುಗಿತಾ ಚಿಂತು ನಿಂದು? ಅಪ್ಪ ಬಂದಿದ ತಕ್ಷಣ ಬಂತಂದ್ರು. ಪಾಪ ಎಲ್ಲ ಆ ಕಡೆ ಹೋದ್ರು. ಹೇಗಿತ್ತು ಮಗ ಮೂವಿ?
ಚೆನ್ನಾಗಿದೆ.
ಫೈಟಿಂಗೇ ಬರೀ ನನ್ನ ಮಗನಿಗೆ ಭಾಳ ಇಷ್ಟ ಆಗಿತ್ತಲ್ಲಪ್ಪ, ಸಖತ್ತು ಫೈಟಿಂಗ್ ಇತ್ತು.
ಹೌದು, ಸ್ಟೋರಿ ಅವಾಗ ಹಂಗೆ
ಹಾಂ.
ಹ್ಞೂ ಚಿಂಟು ಹುಟ್ಟಿರೋ ಹಾಸ್ಪಿಟ್ಲು ನೋಡ್ಬೋದು. ಗೊತ್ತಾ ಮಗ, ನೀವು ಹುಟ್ಟಿದ ಹಾಸ್ಪಿಟ್ಲು? ಹಾ, ಮಾಲ್ತಿ ಮಣಿಪಾಲ್ ಹಾಸ್ಪಿಟಲ್ ನೋಡ್ಕೊ. ನೀನು ಹುಟ್ಟಿದ್ದು ಬೆಂಗಳೂರು ಹಾಸ್ಪಿಟಲ್, ಬೆಂಗಳೂರು ಹಾಸ್ಪಿಟ್ಲು ಅಲ್ವೇನ್ರಿ? ಅವ್ರದ್ದು ಹೆಸರು ಬೆಂಗಳೂರು ಹಾಸ್ಪಿಟ್ಲು ಮಗಳೇ. ಬೆಂಗಳೂರಲ್ಲಿ ಬೆಂಗಳೂರು ಹಾಸ್ಪಿಟ್ಲಲ್ಲಿ ಹುಟ್ಟಿದ್ಯಾ ನೀನು? ನಮ್ ಚಿಂಟು ಹುಟ್ಟಿದ್ದು ಇಲ್ಲಿ ಮಾಂಟಿ ಮಾಲತಿ ಮಣಿಪಾಲ್ ಹಾಸ್ಪಿಟಲ್ ಅಲ್ಲ, ಮಣಿಪಾಲ್ ಹಾಸ್ಪಿಟಲ್
ನಾನು
ಮಾಲತಿಯಲ್ಲಿದೆ
ಇದೆ. ಮಾಲತಿ ಹೊಟ್ಟೋಗ್ಬಿಟ್ಟಿದೆ ಈಗ.
ಮಣಿಪಾಲ್ ಹಾಸ್ಪಿಟಲ್ ಅಷ್ಟೇ.
ಮೊದ್ಲು ಮಾಲತಿ ಅಂತೇನೋ ಇತ್ತು ಪಾಪು, ಇತ್ತಲ್ವೇನ್ರಿ ಅದು?
ಹೌದಾ?
ಹಾ, ಇವಾಗ ಬರೀ ಮಣಿಪಾಲ್ ಮಣಿಪಾಲ್ ಮಾಡ್ಬಿಟ್ಟಿದ್ದಾರೆ, ಮಾಲತಿ ತೆಗ್ದ್ಬಿಟ್ಟಿದ್ದಾರೆ. ಅವಾಗ ಮಾಲತಿ ಅಂತಾನೆ ಇತ್ತು. ನೋಡಿದ್ರ ರೀ? ನೋಡ್ದ ಮಗ ಇಲ್ಲಿ
ನೋಡ್ದೆ.
ರಾಜ್ಕುಮಾರ್ ಅವ್ರದ್ದು ಮತ್ತೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಆಟೋದಲ್ಲಿ ಹಾಕಿದ್ರು. Hi boy, how are you?
I'm fine, I'm fine.
ನನಗೆ ಗೊತ್ತು ನೀನು ಯಾವಾಗಲೂ ಫೈನ್ ಆಗಿರ್ತೀಯ. ಕೇಳೋ, ನಿಂಗೇನು ಇವತ್ತು ಸ್ಪೆಷಲಾಗಿ ಸಿಗ್ತಾ ಇರೋದು?
Ambur hot biryani.
biryani, Ambur hot biryani ಸಿಗ್ತಿರೋದ್ರಿಂದ ಮಗ ಫುಲ್ ಇಲ್ಲಿ ಮುಖ ತೋರ್ಸು ನೀನು, ನೀನು ಏನೇನೋ ತೋರ್ಸಿದ್ರೆ. ಆ ಅಂಬೂರ್ ಬಿರಿಯಾನಿ ಸಿಗ್ತಾರೋ ಖುಷಿಗೆ ಕನ್ನ ಕತ್ಲೆ ಕತ್ಲೆಲ್ಲೂ ಸನ್ಗ್ಲಾಸ್ ಹಾಕೊಂಡು
Specs ಹಾಕೊಂಡ್ ನಾನು.
Yes, ನಂಗೆ ಸಿಕ್ಕಿದ್ದೆ ಇವಾಗದು.
ಸ ಕತ್ ಕತ್ಲೆ ಕಾಣಿಸ್ತಿಲ್ಲ ಮಗ್ನೆ?
ಹುಡುಕ್ತಾ ಇರ್ತೀನಿ ಏನೇನ ಸಿಕ್ತು.
ಅಲ್ಲ, ಬೆಳ್ಳಗ್ ಕಾಣಿಸ್ತೈತೆ, ಕಪ್ಪು ಕಾಣಿಸ್ತೈತಪ್ಪ?
ಇವಾಗ ಹೆಂಗೂ ಕಾಣಿಸ್ತಿಲ್ಲ, ಬ್ಲೂ ಕಲರ್ ಅಲ್ಲಿ ಕಾಣಿಸ್ತಿದೆ.
ಹ್ಮ್ ನೀನ್ ಮತ್ ಕತ್ಲೆಲ್ ಹಾಕೊ ಕತ್ಲೆಲ್ ಹಾಕೊಂತಾರೇನೋ, ಹ್ಮ್ ಬಿಸ್ಲಲ್ಲಿ ಅಲ್ವೇನೋ ಹಾಕೋದು. ನಾನೇನು ಮಾತಾಡೋದಿಲ್ಲ, ಇವನನ್ನ ಆಡ್ಕೊಂತಿದ್ದಾನೆ. ಇಲ್ಲಿದ್ದಾನೆ ನೋಡಿ, ಇಲ್ಲಿ ಇಲ್ಲಿದ್ದಾನೆ ನೋಡಿ. ಮತ್ತೆ ತಲೆ ಹರಟೆ ತುಂಡ. ಇವ್ನಿಗೆ ಒಂದು ಬಿರಿಯಾನಿ ಕಟ್ಟಿವಾಗ ಬಿರಿಯಾನಿ ಇಲ್ಲ ಯಾವ ಇವ್ನ್ ಇವ್ನ್ ಟಾರ್ಚರಿಗೆ ನಾವು. ಓಕೆ ಫ್ರೆಂಡ್ಸ್, ಟೈಮ್ ಈಗ ಟೆನ್ ತರ್ಟಿ ಆಯಿತು. ಫಸ್ಟ್ ಬಿಗ್ ಬಾಸ್ ಹಾಕ್ರೋ ನೋಡೋಣ. ನೋಡಿ, ಚಪ್ಪಲಿ ತಗೊಂಬಂದು ಸರಿ ಮನೆ ಮುಂದಕ್ಕೆ ಬಿಟ್ಕೊಂಡವಳು ನನ್ನ ಮಗಳು. ಯಾರು ಇಲ್ಲಿ ಬಿಟ್ಟಿರೋದು? ಆ ತಂಡಿ ಶೀತ ಏನೋ ಹಾಕೊಂಡು ಓಡಾಡ್ಲಿ ಅಂತ ತಗೊಂಡೋಗಿ ದೇವ್ರ ಮನೆ ಮುಂದೆ ಬಿಟ್ಬಿಡವ ನೆಟ್ಟಿಗೆ. ಹ್ಮ್
ನೆಕ್ಸ್ಟ್ ಅದನ್ನು ಮಾಡ್ತಾಳೆ.
ಅಲ್ವಾ? ಅದಕ್ಕೆ ಮನೇಲಿ ಹಾಕೊಂಡು ಓಡಾಡಕ್ ಚಪ್ಪಲಿ ಕೊಡೋದಿಲ್ಲ ನಿಮ್ಗೆ ಯಾರಿಗೂ ಬೇಡ ಅಂತ. First Bigg Boss, please Bigg Boss.
ಹಾ, shoes Shoes.
ಏನು ನನ್ನ ಮಕ್ಕಳು ನೀರು ಗೀರೆಲ್ಲ ಚೆನ್ನಾಗಿ ಕುಡಿತಾರೆ ಮಾಡ್ತಾರೆ ಅಂತ ಹೇಳಿ ನಾನು ನೀರು ಬಾಟ್ಲುಗಳು ಬೇರೆ ಹೊದ್ಕೊಂಡೋದೆ ಸುಮ್ಮನೆ. ಒಂದು ತೊಟ್ಟು ನೀರು ಕುಡ್ದಿಲ್ಲ ಫ್ರೆಂಡ್ಸ್, ಏನು ಕುಡ್ದಿಲ್ಲ, ನೀರೆಲ್ಲ ಹಾಗೆ ವಾಪಸ್ ತಂದಿದ್ದಾಯ್ತು. ಹೋಗಿ ಕೈಕಾಲು ಮುಖ ತೊಳ್ಕೊಂಬ, ಊಟ ಮಾಡೋಣ. ಹೋಗೋ ಊಟ ಮಾಡೋಣ.
ಈ ಥರದ್ದು ಬ್ಲ್ಯಾಕ್ ಮಾತ್ರ ಒಂದು ಎಂಟು ತೆಗೆದ್ಬಿಟ್ಟು ಈ ಮಣಿಗೆ.
ಫುಲ್ ಬಿರಿಯಾನಿ ಬ್ಯಾಟಿಂಗ್ ಈಗ.
ನಾವು ಈ ಕಡೆ ನಮ್ಮ ಚಿಂಟು ಚೈತು ಮಾತ್ರ. ಟೈಮ್ ಹತ್ತು ನಲ್ವತ್ತು. ಬಿಗ್ ಬಾಸ್ ನೋಡಿಕೊಂಡು ತಿಂದು ಖಾಲಿ ಮಾಡೋದು ಇವಾಗ ಅಷ್ಟೇ. Bye, thank you so much for today <laughs> vlog watching. Bye bye bye.